ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತುಂಬ ದಿನಗಳ ಮೇಲೆ ಬ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇವತ್ತು ತುಳಸಿ ಪೂಜೆ ಇರೋದ್ರಿಂದ ನಾನ್ ವೆಜ್ ಮಾಡ್ತಿಲ್ಲ, ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸೊ ತರಕಾರಿ ಸಾರು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ತರಕಾರಿ ಅಂತೂ ಬೀನ್ಸು, ಗೆಡ್ಡೆಕೋಸು, ಆಮೇಲೆ ಇನ್ನೊಂದೇನಂತ ಸೀಮೆ ಬದನೆಕಾಯಿ, ಕ್ಯಾರೆಟ್ ಒಂದಿರಲಿಲ್ಲ, ಎಲ್ಲ ಗ್ರೀನ್ ಗ್ರೀನ್ ತರಕಾರಿನೇ ಆಗ್ಬಿಟ್ಟಿತ್ತು. ಮತ್ತು ನಾನು ಬಜ್ಜಿ ಮೆಣಸಿನ್ಕಾಯಿ ಕೂಡ ಹಾಕಿದ್ದೆ, ಒಂದು ಟೇಸ್ಟಿಗಿರಲಿ ಅಂತ ಹೇಳಿ. ತರಕಾರಿನೆಲ್ಲ ಹಚ್ಚಿಟ್ಕೊಂಡು ಅದಾದಮೇಲೆ ಖಾರಕ್ಕೆ ರೆಡಿ ಮಾಡಿಕೊಂಡೆ. ಬೆಳ್ಳುಳ್ಳಿ, ಕಾಯಿ ಮತ್ತು ಟೊಮೆಟೊ. ಸೊ ಕಾಯಿ, ಟೊಮೆಟೊ ಇಷ್ಟು ಹಾಕಿ ಪುಡಿ ಹಾಕ್ಬಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲಿ ನಾನು ತೋರ್ಸೋಕ್ಕಾಗಿಲ್ಲ. ಪುಡಿ ಹಾಕ್ಬಿಟ್ಟು ಇಷ್ಟೇ ರುಬ್ಬಿದ್ದು, ಈರುಳ್ಳಿ ಎಲ್ಲ ಹಾಕಿ ರುಬ್ಬಲಿಲ್ಲ. ಸೊ ಹೊಸ್ದಾಗಿ ಟೇಸ್ಟ್ ಮಾಡೋಣ ಅಂತ ಹೇಳಿ ಕಾಳು ಸುಲಿದಿಟ್ಟಿದ್ದಿತ್ತು, ತೊಗರಿಕಾಯಿ ಹಸಿದ್ದು, ಅದನ್ನೇ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳಿ, ಬೇಳೆ ಬೇಡ ಅಂತ ಹೇಳಿ ಹಸಿ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡಿದೆ ಇವತ್ತು. ಸೊ ತುಳಸಿ ಪೂಜೆ ಇರೋದ್ರಿಂದ ಹೇಳ್ದಾಗೆ ನಾನ್ ವೆಜ್ ಮಾಡಾಗಿತ್ತು. ಇವತ್ತು ಸಂಡೇ ಆಗಿತ್ತು, ಆದರೂ ತರಕಾರಿ <laughs> ಪೀಸ್ ಥರ ಅಂತ ಹೇಳ್ಕೊಂಡು ಮಾಡ್ಕೊಂಡು ತಿಂದ್ವಿ. ಸೊ ಈ ಥರ ಮುಚ್ಚೋಕ್ಕೆ ಮುಂಚೆ ಈ ಥರ ಇತ್ತು, ಎಲ್ಲ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು, ಅಂದರೆ ಲಿಡ್ ಕ್ಲೋಸ್ ಮಾಡೋಕ್ಕೆ ಮುಂಚೆ ಈ ಥರ ಇತ್ತು. ನನ್ನ ಮಗಳು ಒಂದು ಡಿಸ್ಟರ್ಬ್ ಮಾಡ್ತಾಳೆ, ಮಾತಾಡೋದಕ್ಕೂ ಬಿಡಲ್ಲ. ಸೊ ಇದಾದಮೇಲೆ ಕ್ಲೋಸ್ ಮಾಡಿ ಎರಡು ಕೂಗು ಕೂಗಿಸ್ಕೊಂಡೆ, ಅಂದರೆ ಎರಡು ಕೂಗಲ್ಲೇ ಬೆಂದೋಗ್ಬಿಡುತ್ತೆ. ಸ್ವಲ್ಪ ತೆಳಾಗ್ಬಿಟ್ಟಿತ್ತು, ಸ್ವಲ್ಪ ಪುಡಿ ಹಾಕಬೇಕಿತ್ತು. ಓಕೆ, ಆದರೆ ಚೆನ್ನಾಗಿತ್ತು. ಎಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡು ಕೂತಿದ್ದೆ. ನನ್ನ ಮಗಳು ನಾನು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡಿರೋದ್ರಿಂದ ನನಗೂ ಹಚ್ಚು, ನನಗೂ ಹಚ್ಚು ಅಂತ ಹೇಳ್ತಾ ಇದ್ಲು.
ಹೆಂಗೆ ಮಗನೇ ಹಾಕು ನೋಡಿ, ಇಲ್ಲಿ ಕೈಯೆಲ್ಲ ಇಷ್ಟು ರೆಡ್ ಆಗೈತೆ. ನಾ ಹಾಕೊಂಡಿರೋದೆಲ್ಲ ಅಳ್ಸಬಿಟ್ಟೆ ನೀನು ಹೋಗು. ಸುಮ್ಮನೆ. ಹ್ಞೂ ಹ್ಞೂ ನೋಡಿಲ್ಲ, ಎಲ್ಲ ಆಯಿತು, ಹೊಟ್ಟೆ ಹೋಯ್ತು ಬಿಡು. ಆಯ್ ಆಯ್ ನೋಡಿ, ಹಾಯ್ ಫ್ರೆಂಡ್ಸ್ ಅಂತ ಹಾಯ್ ಅನ್ ಹೇಳ್ಬೇಕಪ್ಪ, ನಾಚ್ಕೋತಿ. ದನಿ ಹಾಯ್ ಅಷ್ಟೇ, ಹಾಯ್ ಮಾಡು. ಹ್ಞೂ. ಇಲ್ಲ ಫ್ರೆಶ್ ಅಪ್ ಕೂತಿದ್ದೇನೆ. ಇನ್ನು ತುಳಸಿ ಪೂಜೆ ರೆಡಿ ಮಾಡ್ತಿದ್ದಾಳೆ. ನಾನು ಏರ್ಸ್ ಕೂಡ ಒಣಗಿಲ್ಲ, ಇವಳು ಸ್ವಲ್ಪ ತರಲೆ ಮಾಡ್ತಿಲ್ಲಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ ಅಷ್ಟೇ.
ಸೊ ಅಲ್ಲಿಂದ ನನ್ನ ತಂಗಿ ಸೀರೆ ಉಡಿಸ್ಬೇಕು ಬಾ ಹೆಲ್ಪ್ ಮಾಡು ಅಂತ ಕರೆದ್ಲು ಸೀರೆ ಮಡ್ಚೋಕ್ಕೆ. ಅದಾದಮೇಲೆ ನಾನು ಬಂದು ಆ ಥರ ಅರ್ಧ ಮಡ್ಚ್ಕೊಟ್ಟೆ ಫೋಲ್ಡ್ ಮಾಡಿ. ಅದಾದಮೇಲೆ ಅವಳು ಕ್ಲಿಪ್ಪೆಲ್ಲ ಸೆಟ್ ಮಾಡಿ ಬಟ್ಟೆ ಕ್ಲಿಪ್ಪಲ್ಲಿ ನೆರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ದಾರ ಕಟ್ಬಿಟ್ಟು ತುಳಸಿ ಪಾಟ್ಗೆ ಕಟ್ಟಿದ್ಲು. ಕಟ್ಬಿಟ್ಟಾದಮೇಲೆ ಅದನ್ನು ಟೈಟಾಗಿ ಕಟ್ಟಾದಮೇಲೆ ಆ ಕ್ಲಿಪ್ಪೆಲ್ಲ ಬಿಚ್ತಾಳೆ, ಅದು ಹಾಗೆ ಇರಲ್ಲ. ಬಿಚ್ಚಾದಮೇಲೆ ಸೊ ನೆರಿಗೆಗಳೆಲ್ಲ ಮಾಡ್ಕೊಂಡ್ಲು, ಸೆಟ್ ಮಾಡಿಕೊಂಡು ಕಟ್ಟಿ ಕಟ್ಟಬೇಕು ಅದನ್ನ. ನನಗಂತೂ ಎಷ್ಟು ಸಲ ಸೀರೆ ಉಡ್ಸಿದ್ರೂ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಯ್ಯೋ ಹಿಂಗ ಹಿಂಗ ಅಂತ. ಸೊ ಇವಳು ಬೇರೆ ಥರ ಉಡ್ಸಿದ್ಲು, ನಾನು ಒಂದೊಂದು ಸಲ ಯೂಟ್ಯೂಬ್ ನೋಡಿಕೊಂಡು, ಅಂದರೆ ಬೇರೆಯವ್ರು ಉಡ್ಸಿರೋದು ನೋಡಿ ಉಡ್ಸಿರೋದು ಇದೆ. ನಾನಂತೂ ಓನಾಗಂತೂ ಯಾವತ್ತೂ ಉಡ್ಸಿಲ್ಲ, ಟ್ರೈ ಮಾಡಿಲ್ಲ. ಕಡ್ಡಿ ಕಟ್ಟಿ ಆ ಥರ ಎಲ್ಲ ಉಡ್ಸ್ತಾರಲ್ವ, ಆ ಥರ ಎಲ್ಲ ಉಡ್ಸಿದ್ದೀನಿ. ಅದಾದಮೇಲೆ ಮಗು ಬೇರೆ ಮಲಗಿದ್ದ ನಮ್ಮ ಚೋಟು, ಆಗ ಹೋಗಿ ಪಾಪ ಅವಳಿಗೆ ಅದು ನೋಡ್ಕೊಬರೋದು ಕಷ್ಟ, ಮಕ್ಕಳು ಇದ್ದರೆ ಮಾಡೋದು. ಅಲ್ಲೋ ಒಬ್ಬರು ಕುಯ್ ಅಂದರೆ ಇಲ್ಲೊಬ್ರು ಕುಯ್ ಅಂತಿರ್ತಾರೆ, ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಸೊ ಹೂವು ಬೇರೆ ಇತ್ತು ನಮಗೆ ಕಟ್ಟೋದು, ಅದನ್ನು ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ ನೋಡಿ. ಹೂವು ನೋಡೋಕ್ಕೆ ಇಷ್ಟು ಕೆಜಿನ ಕಟ್ಬಿಡ್ಬೋದು ಆರಾಮಾಗಿ ಅನಿಸುತ್ತೆ, ಬಟ್ ಅದು ಕಟ್ಟೋಷ್ಟ್ರಲ್ಲಿ ತುಂಬ ಕಷ್ಟ ಆಗುತ್ತೆ. ಕೈಯೆಲ್ಲ ನಮಗೆ ನೋವು ಬಂದುಬಿಡ್ತು, ಕೈ ಬೆನ್ನು ಎಲ್ಲ ನೋವು ಬಂದುಬಿಡುತ್ತೆ ಅದು ಕಟ್ಟೋಷ್ಟರಲ್ಲಿ. ಆದರೆ ಕೆ ಜಿಗೆ ಅವ್ರು ಕೊಡೋದೇ 10 ರೂಪಾಯಿ. ಅಯ್ಯೋ ಅದೊಂದು ಬೇಜಾರಾಗುತ್ತೆ, ಎಷ್ಟು ಕಷ್ಟ ಇದೆ ಕೆಲಸ ಅದು ಅಂತ. ಅದಾದಮೇಲೆ ಒಡವೆಗಳೆಲ್ಲ ಹಾಕೋತಾಳೆ, ದೇವ್ರಿಗೆ ಮಾಮೂಲಿ ಸೆಟ್ ಹಾಕ್ತಿದ್ದಾಳೆ. ಅದಕ್ಕೆ ಅಂತಲೇ ಒಂದು ಸೆಟ್ ಇಡ್ಬೇಕು, ಬಟ್ ಇಲ್ಲಿ ಅಂದರೆ ಇರಲಿಲ್ಲ, ಅದಕ್ಕೋಸ್ಕರ ಮಾಮೂಲಿ ಸೆಟ್ಗಳನ್ನೇ ಹಾಕ್ತಿದ್ದಾಳೆ. ಜಡೆಬಿಲ್ಲೆ ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಂತೂ ಇರಲೇಬೇಕಂತೆ ತುಳಸಿ ಪೂಜೆಗೆ, ಅದಕ್ಕೋಸ್ಕರ ಬೆಟ್ಟದ ನೆಲ್ಲಿಕಾಯಿ ಅಷ್ಟಕ್ಕೆ 50 ರೂಪಾಯಿ ಅಂತ ಹೇಳ್ತಿದ್ಲು. ಕೊಂಬೆಲೂ ಇತ್ತು ಕಾಯಿ, ಮತ್ತು ದೀಪ ಹಚ್ಚೋಕಾಯಿದು ಎತ್ಕೊಂಡ್ಲು. ಎತ್ಕೊಂಡು ಅಲ್ಲೇ ತುಳಸಿ ಪಾಟಲ್ಲಿ ಮಣ್ಣಿರುತ್ತಲ್ವ, ಅದಕ್ಕೆ ಚುಚ್ತಿದ್ದಾಳೆ. ನಾನಂತೂ ಯಾವತ್ತೂ ಮಾಡಿಲ್ಲ ತುಳಸಿ ಪೂಜೆ, ಇವಳು ಒಂದು 3 ಅವರ್ಸಿಂದ ಮಾಡ್ತಿದ್ದೀನಿ, ನಾನು ಬಿಡಲ್ಲ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದಾಳೆ. ಸೊ ನಾವು ಚಿಕ್ಕ ವಯಸ್ಸಿಂದ ಏನು ನಮ್ದು ಅಭ್ಯಾಸ ಇರಲಿಲ್ಲ, ಇವಳು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಮಾಡಲಿ, ಅದು ಅವ್ರ ಖುಷಿ ಅಲ್ವಾ, ಅದಕ್ಕೋಸ್ಕರ ಸೊ ಮಾಡಲಿ ಅಂತ ಹೇಳಿ 6:40ಕ್ಕೆ ಅದ್ರ ಪೂಜೆದು ಮುಹೂರ್ತ ಇದ್ದಿದ್ದು, ಪೂಜೆ ಮಾಡಬೇಕಂತ ಹೇಳಿ. ಇದು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದು 4:30 ಏನೋ ಆಗಿತ್ತು, 4:30. ಇದಾದಮೇಲೆ ನಮ್ಮ ಮಕ್ಕಳನ್ನ ಈಚೆ ಕಳಿಸ್ಬಿಟ್ಟಿದ್ದು ನೋಡಿ. ಅಲ್ಲಿ ಹೋಗಿ ಅಲ್ಲಿ ಕೂತಿದ್ದಾಳೆ. ಬಂದ ತಕ್ಷಣ ಎಷ್ಟು ಸೊಳ್ಳೆ ಕಚ್ಚಿತ್ತು ಅಂದರೆ ಫುಲ್ಲು ಎಲ್ಲ ಗಂಧೆ ಬಂದುಬಿಟ್ಟಿತ್ತು. ಸೊಳ್ಳೆ ಕಚ್ಚಿತ್ತೋ ಇರುವೆ ಕಚ್ಚಿತ್ತೋ ಒಂದೂ ಗೊತ್ತಿಲ್ಲ. ಹೋಗಲ್ಲಿ ಮಣ್ಣಲ್ಲಿ ಬಿಟ್ಬಿಟ್ಟಿದ್ದಾರೆ ಅವರು. ನಾನು ಅದು ಕರೆದಾಗ ಕರ್ಕೊಂಬರ್ತಿದ್ದಾರೆ ನೋಡಿ, ಕರ್ಕೊಂಬರ್ತಾ ಇದ್ದಾರೆ. ನಾನು ಮಣ್ಣಲ್ಲಿ ಬೇರೆ ಕೂತಿಲ್ಲಲ್ಲ, ಹೋಗಿ ನೋಡಿದ್ರೆ ಫುಲ್ಲು ಎಲ್ಲ ಇರುವೆ ಕಚ್ಚಾಕ್ಬಿಟ್ಟಿದೆ. ಇಲ್ಲಂತೂ ಸಂಜೆ ಆಗ್ತಿದ್ದಂಗೆ ಎಷ್ಟು ಚೆನ್ನಾಗಿರುತ್ತೆ ವೆದರು. ಅದಾದಮೇಲೆ ನೋಡಿ ಬಂದರು. ನಾನೇ ನನ್ನ ತಂಗಿಗೆ ಯಾವುದಾದ್ರು ಒಂದು ರಂಗೋಲಿ ಬಿಟ್ಕೊಡು, ನಾನೇ ಕಲರ್ ಅಷ್ಟೇ ಅಂತ ಹೇಳಿದೆ. ನೋಡಿ ಕೆರ್ಕೊಂತ ಸೊಳ್ಳೆ ಕಚ್ಚಿದ್ದ. ಸೊ ಅವಳು ಸಿಂಪಲಾಗಿ ಈಗ ಹುಡುಗ್ರ ಹತ್ರ ಆಗಲ್ಲ ನೋಡಿ, ನನ್ನ ಮಗಳು ಕೆಡ್ಸೋಕ್ಕೆ ಹೋಗ್ತಾಳೆ, ಆಗಲ್ಲ ಅಂತ ಹೇಳಿ ಸಿಂಪಲಾಗಿರೋದು ಬಿಡಿಸಿದ್ಲು. ಇವರಲ್ಲೂ ಹೋಗ್ತಾರೆ, ಜಗಳ ಅಂದರೆ ಜಗಳ. ಫುಲ್ಲಿ ವೀಡಿಯೋದಲ್ಲಿ ಮುಂದಕ್ಕೆ ಇವ್ರದ್ದೇ ಇರೋದು ಜಗಳ. ಕಲರ್ ಕೊಟ್ಲು ಹಾಕೋಕ್ಕೆ ಅಂತ, ಅದನ್ನು ಹಾಕ್ಬೇಕಂದ್ರೆ ಅಪ್ಪ ಎಷ್ಟು ಕಷ್ಟ ಅಂದರೆ ಇಷ್ಟು ಇಷ್ಟು ಚಿಕ್ಕ ರಂಗೋಲಿಗೆ ಕಲರ್ ತುಂಬ ಅಷ್ಟರಲ್ಲಿ ಯಾವ್ದಾದ್ರು ದೊಡ್ಡ ರಂಗೋಲಿಗೆ ಕಲರ್ ತುಂಬಿಡ್ಬೋದಾಗಿತ್ತು ಈ ಹುಡುಗ್ರ ಹತ್ರ. ಹಂಗೆ ಮಾಡ್ತಾರೆ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು, ಬಟ್ ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಿದಾರೆ ಇಲ್ಲ ಗೊತ್ತಿಲ್ಲ. ಅವ್ರು ಬಂದು ಹೋಗಿದ್ಕೊಂದಷ್ಟು ಅರ್ಧ ಹತ್ಲು. ಅಲ್ಲಿದ್ದಾರೆ ನೋಡಿ, ಇವಳು ನಮ್ಮ ಅಕ್ಕನ ಮಗಳು. ನಮ್ಮ ಚೋಟು, ಚೋಟುದೇ ಇರೋದೀಗ. ಚೋಟು ಅಂತೂ ಸಿಕ್ಕಾಪಟ್ಟೆ ತೀಟೆ ಆಗ್ಬಿಟ್ಟಿದ್ದಾನೆ, ಬಿಟ್ಟರೆ ಇರೋದೇ ಇಲ್ಲ ಅಂತಾನೆ. ನನ್ನ ಮಗಳು ಹಣ್ಣು ಕೊಟ್ಬಿಟ್ಟು ಕೂರಿಸಿದ್ವಿ. ಇದು ಹೂವಿನ ಬ್ಯಾಗು ನೋಡಿ, ಇಷ್ಟು 10 kg ಇದೆ ಇದರೊಳಗಡೆ. 10 kg ನಾವು ಪೂಜೆ ಮಾಡ್ಬಿಟ್ಟು ಕಟ್ಟೋಣ ಅಂತೇಳಿ ಅವತ್ತು ನಾವು ಕಟ್ಟೋ ಅಷ್ಟರಲ್ಲೇ 11:30 ಆಯಿತು. ಸೊ ಸುಮ್ಮನೆ ಸ್ವಲ್ಪ ಕಟ್ಟಿದ್ದೆ ಅಷ್ಟರಲ್ಲಿ ಚೋಟುನ ಎತ್ಕೊಬಾ, ಒಂದು ಪೂಜೆ ಮಾಡೋಕ್ಕೆ ಬಿಡಲ್ಲ ಅಲ್ವಾ, ಈ ಥರ ಕಟ್ಟಬೇಕು ದಪ್ಪಗೆ, ಅಲ್ಲಲ್ಲಿ ರೋಸು ಪತ್ರೆ ಹಾಕಿ. ನಾವು ಸುಮ್ಮನೆ ಟೈಮ್ ಪಾಸ್ ಆಗುತ್ತೆ ಅಂತ ಕಟ್ತೀವಿ, ಬಟ್ ಒಂದೊಂದು ಸಲ ಅಯ್ಯೋ ಅವತ್ತು ಕಟ್ಟಲೇಬಾರ್ದಪ್ಪ ಅನ್ಸ್ಬಿಡುತ್ತೆ. ಅಷ್ಟು ಬೆನ್ನೋವು, ಮೈಕೈ ನೋವು ಆಗ್ಬಿಡುತ್ತೆ. ಆದರೆ ಮನೆ ತಗೋ ನಿಜವಾಗ್ಲೂ ಬೇಜಾರಾಗುತ್ತೆ. ಫೋನು ಎಷ್ಟೊತ್ತು ನೋಡೋಕ್ಕಾಗುತ್ತಲ್ವ, ಅದಕ್ಕೋಸ್ಕರ ಓಕೆ ಆಗ್ತಾರಲ್ವ, ಅವ್ರಿಗೂ ಹೆಲ್ಪ್ ಆಗುತ್ತೆ ಬಿಡಿ ಅಂತ ಕಟ್ಕೊಡ್ತೀವಿ. ಇದಾದಮೇಲೆ ನಮ್ಮ ಚೋಟುನ ಎದ್ದಿದ್ದ ಅಷ್ಟರಲ್ಲಿ ಇವರಿಬ್ಬರು ತೀಟೆ ಅಲ್ಲೇ ಆಡ್ತಿದ್ದಾರೆ. ಎತ್ಕೊಂಡಿದ್ರೆ ಅವ್ನು ನನಗೆ ಎಷ್ಟು ಹಿಂಸೆ ಕೊಟ್ಟ ಅಂದರೆ ಹಿಡ್ಕೊಳ್ಳೋಕ್ಕೆ. ಅವರಮ್ಮ ಏನೋ ಮಾಡ್ತಾಳೆ ಅಂತ ಕೆಳಗಡೆ ಇಳಿದು ಇಳಿದು ಹೋಗೋಕೆ ಹೋಗ್ತಿದ್ದಾನೆ. ನನಗಂತೂ ಒಂದು ಕೈಲಿ ವೀಡಿಯೋ ಮಾಡ್ಕೊಂಡು ಇನ್ನೊಂದು ಕೈಲಿ ಅವ್ನು ಹಿಡ್ಕೊಳ್ಳೋ ಅಷ್ಟು ನಿಜವಾಗ್ಲೂ ಸಾಕಾಗೋಯ್ತು. ಕೈಯಂತೂ ಹೂವು ಕಟ್ಟಿ ಮೊದಲೇ ಭುಜದ ಹತ್ರ ಎಲ್ಲ ನೋವು ಬಂದಿರುತ್ತಾ, ಇವನು ಇದ್ದಿದ್ದು ಹಿಂಸೆ ಕೊಡ್ತಾರೆ. ಈ 10 kg ಹೇಳಿದ್ನಲ್ಲ, ಅದು ಕಟ್ಟಿದ್ರೆ ನಾವು ಟೋಟಲಾಗಿ 3-4 ಡೇಸಿಂದ 70 kg ಹೂವು ಕಟ್ಟಿದ್ವಿ. ಅದಕ್ಕೋಸ್ಕರ ತುಂಬ ಟಯರ್ಡಾಗೋಯ್ತು. ಇದು ಪೂಜೆ ಬೇರೆ ಮಾಡ್ತೀವಿ ಅಂತ ಹೇಳಿದ್ಲಲ್ವ, ಮಾಡಿಬಿಡ್ಲಿ ಅಂದರೆ ಅವಾಗಿಂದ ಬಿಡಲ್ಲ ಅಂತ ಹೇಳಿಲ್ಲ ಅಂತ ಹೇಳಿ ಆಯಿತು ಮಾಡಿ ಹೆಂಗೋ ಅಂತ ಅಂದೆ. ನಾನು ಅಂದಂಗೆ ಅಂತಿದ್ದಾನೆ ಅಮ್ಮ ಅಮ್ಮ ಅಂತ. ಇವರು ಈ ಕಡೆ ಇವಂದಾದರೆ ಈ ಕಡೆ ಇವ್ರದ್ದು ಹೋಗಿ ಹೊಡೆದ್ಬಿಟ್ಲು ಅಂತ ಅವನು ಹತ್ಕೊಂಡು ಮಲಗಿದ್ದಾನೆ. ಆ್ಯಕ್ಚುಲಿ ನಮ್ಮ ದಾನದೇ ತೀಟೆ ಜಾಸ್ತಿ. ಏನು ಮಾಡ್ತಾಳೆ ಅಂದರೆ ಈ ಚೋಟುನು ಬಿಟ್ರು ಅವನ ಕೈಲಿರೋದೆಲ್ಲ ಕಿತ್ಕೊಂಡ್ಬಿಡ್ತಾಳೆ. ಇವನು ಏನಾದರೂ ಇದ್ದರೆ ಇವ್ನಿಗೋಗಿ ಹೊಡೆಯೋದು, ಅವನು ಹೋಮ್ವರ್ಕ್ ಮಾಡ್ಕೊತಿದ್ರೆ ಬುಕ್ಕೆಲ್ಲ ಕಿತ್ಕೊಳ್ಳೋದು. ನನ್ನ ತಂಗಿ ಅಂತೂ ಹಂಗೆ ಅಂತಿರ್ತಾಳೆ, ನಿನ್ನ ಮಗಳು ಬಲ್ತಿ, ನಿನ್ನ ಮಗಳು ತೀಟೆ ಅಂತ. ಏನು ಮಾಡೋದು ಅದು, ಎಷ್ಟು ಹೇಳಿದ್ರು ಅವಳು ಹಾಗೆ ಮಾಡ್ತಾಳೆ. ಹೊಡೆದ್ರು ಪಾಪ ಸುಮ್ಮನೆ ಅದೇ ತಿಂತಾಳೆ. ಪೂಜೆ ಅಂತೂ ಆಯಿತು. ಅಷ್ಟರಲ್ಲಿ ನೋಡಿ ನಾನು ಹೆಂಗೆ ಮಾಡಿದೆ ಅಂತ.
ಚೋಟು.
ಇವನ್ನ ಹಿಡ್ದು ಹಿಡ್ದು ಸಾಕಾಗ್ಬಿಡ್ತೈತೆ ನನ್ಗೆ. ಕೂದಲು ಇಟ್ಕೊಂಡಾನೆ ಬಿಟ್ಟಿಲ್ಲ ಅಂತ ಕೂದಲೆಲ್ಲ ಕಿತ್ತು ಒಂಥರ ನನಗಂತೂ ತಲೆನೋವು ತಲೆನೋವು ಬರ್ಸ್ಬಿಟ್ಟ. ಇದೆಲ್ಲ ಆದಮೇಲೆ ಪೂಜೆನೂ ಆಯಿತು. ಅವಳು ನೈವೇದ್ಯಕ್ಕೆ ಅವಲಕ್ಕಿ ಇಟ್ಟಿದ್ಲು. ಅವಲಕ್ಕಿ ಇಟ್ಟು ಅದಾದಮೇಲೆ ಹಾಲನ್ನ ತುಳಸಿ ಗಿಡಕ್ಕೆ ಹಾಕ್ಬೇಕಂತ ಹಾಕಿದ್ಲು. ನೋಡಿ ಕೊನೆಗೆ ಹೆಂಗೆ ಮಾಡ್ದ ಅಂತ. ನನಗಂತೂ ಈ ಕಡೆ ಬಿಡೋಕ್ಕೆ ಹೋಗ್ತಿಲ್ಲ, ಹಿಡ್ಕೊಳಕ್ಕೆ ಹೋಗ್ತಿಲ್ಲ. ಬಿಟ್ಟರು ಸೀದಾ ದೇವ್ರ ಹತ್ರ ಹೋಗ್ತಾನೆ, ಹಿಡ್ಕೊಂಡ್ರೆ ಈ ಥರ ಮಾಡ್ತಾವನೆ. ಅಯ್ಯೋ, ಹಿಂಗೆ ಈ ಹುಡುಗರ ಕತೆ. ಈ ಹುಡ್ಗನ್ ಕಟ್ಕೊಂಡು ಹೂವು ಕಟ್ತಿರಲ್ಲ, ಗ್ರೇಟ್ ಅಂತಿದ್ರು. ನೋಡಿ ಹೆಂಗೆ ಬಗ್ತಿದ್ದಾನೆ, ಬಿಡು ನನ್ನ ಬಿಡು ನನ್ನ ಅಂತ. ಬಿಟ್ಬಿಟ್ರೆ ಸಾಕು, ಈಗ ಸೀದಾ ದೇವ್ರ ಮನೆ, ಇಲ್ಲ ಅಂದರೆ ತುಳಸಿ ಕೂರ್ಸಿರೋ ಹತ್ರನೇ ಹೋಗೋದು. ಇನ್ನೇನು ಅವ್ಳು ಲಾಸ್ಟು ಅವರಮ್ಮ ಪೂಜೆ ಮಾಡ್ತಾ ಇಲ್ಲಿ ಮುಗಿಯುತ್ತೆ ಅನ್ನೋಷ್ಟರಲ್ಲಿ ಹಂಗೆ ಮಾಡ್ತಾನೆ. ಅದಾದಮೇಲೆ ನನಗಂತೂ ನಿಜವಾಗ್ಲೂ ಸಾಕಾಗ್ಬಿಡ್ತು. ಅದಾದಮೇಲೆ 11:30 ತನಕ ಹೂವು ಕಟ್ಟಿದ್ವಿ. ಇವಳು ಮಂಗಳಾರತಿ ತೊಗೊಳಕ್ಕೆ ಹೋಗಿ ಕೈಯೆಲ್ಲ ಸುಟ್ಕೊಂಡಿದ್ದಾಳೆ. ಅದು ಆ್ಯಕ್ಚುಲಿ ಕೈ ಸುಟ್ಕೊಳ್ಳೋಷ್ಟ್ರಲ್ಲಿ ದೇವ್ರ ಕಡೆ ಬಂದ್ಬಿಟ್ಟೆ ನಾನು. ಕೈ ಸುಟ್ಕೊಂಡ್ಲು, ಅಮ್ಮ ಅಂತ ತೋರಿಸ್ತಿದ್ದಾಳೆ. ಹ್ಞೂ, ನೀನೇ ಮಾತಾಡು. ಹ್ಞೂ, ಇಲ್ಲೇ ಕೈ ಮುಕ್ಕೋತಿದ್ದಾಳೆ ವೀಡಿಯೋ ನೋಡಿ. ಅದು ಆ್ಯಕ್ಚುಲಿ ಈ ಕಡೆ ಇಟ್ಟಿರೋದು, ಸಾರಿ, ಬೆಟ್ಟೆ ನೆಲ್ಲಿಕಾಯಿ ದೀಪ. ಅದು ಸಡನ್ನಾಗಿ ನೆನಪೇ ಬರಲ್ಲ. ಆಮೇಲೆ ಲಾಸ್ಟ್ ಅಕ್ಷತೆ ಎಲ್ಲ ಹಾಕಿ ಪೂಜೆ ಅಂತೂ ಕೊನೆಗೂ ಮುಗಿಸಿ ಕಾಯಿ ಚಚ್ಕೊಂಬಂದು ಇಟ್ಲು. ಅದಾದಮೇಲೆ ಅರ್ಶಿನ ಕುಂಕುಮ ಕರಿಯೋಕ್ಕೆ ಅಂತ ಹೋದ್ಲು. ಆಮೇಲೆ ನೀನು ತೊಗೊಂಬಿಡು ಅಂದರೆ ಇಲ್ಲಿ ಜಾಸ್ತಿ ಜನ ಯಾರೂ ಬರಲ್ಲ, ಪರಿಚಯನೂ ಇಲ್ಲ ಅಲ್ವಾ, ಈಗ ಹೊಸ್ದಾಗಿ ಅವ್ರು ಇಲ್ಲಿ ಸೇರ್ಕೊಂಡಿರೋದು. ಅದಕ್ಕೋಸ್ಕರ ಇಲ್ಲಿ ಮನೆ ಬಾಡಿಗೆಗಿದ್ದಾರಲ್ಲ ಅವ್ರ ಸೊಸೆಯನ್ನೇ ಕರೆದ್ಲು ಪೂಜೆಗೆ. ಅದರಲ್ಲೊಬ್ಬರು ಪೂಜೆಗೆ ಬರಲ್ಲ ಅಂತ ಬರೋಂಗಿರ್ಲಿಲ್ಲ, ಅದಕ್ಕೋಸ್ಕರ ಇನ್ನೊಬ್ಬರು ಬಂದರು. ಅದಕ್ಕೆ ಚಿಕ್ಕ ಮಕ್ಕಳು ಅವ್ರ ಮಗಳು ಬಂದಿದ್ಲು. ನಾನು ತಗೊಂಡು ನನ್ನ ಮಗಳು ನನಗೂ ಇಕ್ಕು ಅಂತ ಇಕ್ಕೋತಿದ್ಲು. ಸೊ ಇದೆಲ್ಲ ಆದಮೇಲೆ ಒಟ್ಟಿಗೆ ಹೆಂಗಿರೋ ಟೈಮ್ ಆಗ್ಬಿಟ್ಟಿದೆ. 6:40ರಿಂದ 7:30 ತನಕ ಟೈಮ್ ಆಗ್ಬಿಡ್ತು, 7:45 ಆಗ್ಬಿಡ್ತು. ಸರಿ ಅಂದ್ಬಿಟ್ಟು ನಾವು ಊಟ ತಿಂದ್ಬಿಟ್ಟು ಇವ್ರಿಗೂ ತಿನ್ನಿಸ್ಬಿಟ್ಟು ಹೂವು ಕಟ್ಟೋಕ್ಕೆ ಅಂತ ಹೋದ್ವಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಓಕೆ, ಬಾಯ್ ಬಾಯ್.